ನನ್ನ ಆತ್ಮೀಯ ಒಲವಿನ ಎಲ್ಲ ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳು ಮತ್ತು ಕ್ರಿಸ್ಮಸ್ ಹಾರ್ದಿಕ ಶುಭಾಶಯಗಳು. ಪ್ರಿಯರೇ, ನಿಮ್ಮೊಟ್ಟಿಗೆ ನಿಜವಾದಂಥ ಕ್ರಿಸ್ಮಸ್ ಅಥವಾ ಯೇಸು ಕ್ರಿಸ್ತನು ಹುಟ್ಟಿ ಆತನು ಬಂದುದರ ಹಿಂದಿನ ಮಹಾ ಉದ್ದೇಶವೇನು ಅನ್ನುವಂಥದ್ದನ್ನು ಮೊದಲನೇದಾಗಿ ಒಂದು ಉದ್ದೇಶವನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅದೇನೆಂದರೆ, ನಾವು ಸತ್ಯವೇದದಲ್ಲಿ ಒಂದು ಮಾತನ್ನು ಹೀಗೆ ಬರೆಯಲ್ಪಟ್ಟಿದೆ. ಒಂದು ಯೋಹಾನ ಪತ್ರಿಕೆ ಮೂರನೇ ಅಧ್ಯಾಯ ಎಂಟನೇ ವಚನವನ್ನು ನಿಮ್ಮೊಟ್ಟಿಗೆ ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಆದಿಯಿಂದಲೂ ಸೈತಾನನು ಪಾಪ ಮಾಡುವನಾಗಿದ್ದಾನಲ್ಲ, ಸೈತಾನನ ಕೆಲಸಗಳನ್ನು ಲಯ ಮಾಡೋದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು. ತಂದೆಯಾಗಿರುವಂಥ ದೇವರು ತನ್ನ ಒಬ್ಬನೇ ಮಗನಾಗಿರುವಂಥ ದೇವಕುಮಾರನ ದೇವಕುಮಾರನನ್ನು ಈ ಭೂಮಿಗೆ ಆತನು ಕಳಿಸುವುದರ ಹಿಂದಿನ ಒಂದು ಮಹಾ ಉದ್ದೇಶವನ್ನು ಅದು ಏನೆಂಬುದಾಗಿ ನಾವು ನೋಡುದ ನೋಡು ನೋಡಿದ್ದೀವಿ ದೇವರ ವಾಕ್ಯದಲ್ಲಿ. ಆದಿಯಿಂದಲೂ ಸೈತಾನನು ಅವನು ಪಾಪ ಮಾಡುವನಾಗಿದ್ದು ಮತ್ತು ಸೈತಾನನ ಅವನ ಕೆಲಸಗಳನ್ನು ಅನೇಕ ಮಾನವರು ಮಾಡುವ ರೀತಿಯಲ್ಲಿ ಅವನು ಮಾಡಿ ಅನೇಕರನ್ನ ತನ್ನ ಮಾರ್ಗದಲ್ಲಿ ತನ್ನ ಕಾರ್ಯಗಳಲ್ಲಿ ಆತನು ನಡೆಸ್ತಾ ಬರ್ತಾ ಇರುವುದನ್ನು ದೇವರು ಗಮನಿಸಿ ಅವನ ಒಂದು ಕಾರ್ಯಗಳಿಂದ ಅಥವಾ ಕೆಲಸಗಳಿಂದ, ಅವನ ಕೆಲಸವೇನು, ಮನುಷ್ಯರೆಲ್ಲರೂ ಕೂಡ ಪಾಪವನ್ನು ಮಾಡಿ ಅವರು ಶಾಪಕ್ಕೆ ಒಳಗಾಗಿ ಅವರು ನಿತ್ಯ ನರಕಕ್ಕೆ ಹೋಗುವರಾಗಿ ಅದು ಅವನಿಗೆ ಸಂತೋಷಕರವಾದ ಒಂದು ಕಾರ್ಯವಾಗಿದೆ. ಆದರೆ ದೇವರ ಒಂದು ಮಹಾ ಉದ್ದೇಶವು ಆತನು ಜ್ಞಾಪಿಸಿಕೊಂಡವರಾಗಿ ಮನುಷ್ಯರೆಲ್ಲರೂ ಕೂಡ ಆ ಪಾಪದ ಕೆಲಸಗಳನ್ನು ಮಾಡುತ್ತಾ ಮಾಡುತ್ತಾ ನಿತ್ಯ ನರಕಕ್ಕೆ ಹೋಗುವುದನ್ನು ದೇವರು ಗಮನಿಸಿ ಆತನು ಆ ಪಾಪವನ್ನು ಮಾಡಿ ಆ ಸಾಯುವಂಥವರ ಒಂದು ವಿಷಯದಲ್ಲಿ ದೇವರು ಸಂತೋಷ ಪಡದೆ ಅವ್ರನ್ನ ಹೇಗಾದರೂ ಮಾಡಿ ಅವನ ಕಾರ್ಯಗಳಿಂದ ಅವನ ಕೆಲಸಗಳಿಂದ ತಪ್ಪಿಸಬೇಕು ಅನ್ನುವಂಥ ಒಂದು ಮಹಾ ಉದ್ದೇಶದಿಂದ ಆ ಸೈತಾನನ ಆ ಪಾಪದ ಕೆಲಸಗಳನ್ನು ಲಯ ಮಾಡೋದಕ್ಕೋಸ್ಕರವಾಗಿಯೇ ಯೇಸು ಕ್ರಿಸ್ತನು ಆತನು ಈ ಭೂಮಿಗೆ ಆತನು ಹುಟ್ಟಿ ಬಂದನು. ಇದುವೇ ಒಂದು ಮಹಾ ಒಂದು ಉದ್ದೇಶವಾಗಿದೆ. ಹಾಗಾಗಿ ಅದು ನನ್ನ ನಾನು ನನ್ನ ವ್ಯಕ್ತಿಗತವಾಗಿ ಆ ವಿಷಯವನ್ನು ಅನುಭವದ ಮೂಲಕವಾಗಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವುದಾದರೆ, ನಾನು ಕೂಡ ಪಾಪಿಯಾಗಿರುವಂಥ ಅಥವಾ ಪಾಪವನ್ನೇ, ಪಾಪದ ಕೆಲಸಗಳನ್ನೇ, ಸೈತನ ಕೆಲಸಗಳನ್ನೇ ಮಾಡುತ್ತಾ ಇರುವಂತಹ ನಾನು ಹಾಗೆ ಅವುಗಳನ್ನು ಮಾಡ್ತಾ ಮಾಡ್ತಾ ನಿತ್ಯ ನರಕಕ್ಕೆ ಅಥವಾ ನಿತ್ಯ ಮರಣಕ್ಕೆ ಹೋಗಬೇಕಾಗಿರುವಂಥ ನನ್ನನ್ನು ವಿಮೋಚಿಸುವುದಕ್ಕೋಸ್ಕರವಾಗಿಯೇ ಆತನು ದೇವಕುಮಾರನಾಗಿದ್ದರು, ಆತನು ಮನುಷ್ಯ ಕುಮಾರನಾಗಿ ಆತನು ಹುಟ್ಟಿ ಬಂದನು. ಹೌದು, ಆ ನನ್ನ ಆತ್ಮವನ್ನು ಒಂದು ಸಾಯುವಂಥ ಒಂದು ಪರಿಸ್ಥಿತಿಯಲ್ಲಿ ಇರುವಾಗ ತನ್ನ ಮಹಾಕೃಪೆಯಿಂದ ಒಂದು ವಿಶೇಷವಾದ ರಕ್ಷಣೆಯನ್ನು ನನಗೆ ಉಂಟು ಮಾಡಿ ನನ್ನನ್ನು ವಿಮೋಚಿಸಿ ಆತನು ನಿತ್ಯ ಜೀವಕ್ಕೆ ನನ್ನ ನಡೆಸುವುದಕ್ಕೋಸ್ಕರವಾಗಿ ಹುಟ್ಟಿ ಬಂದನು ಅನ್ನುವಂಥ ಒಂದು ಆ ಸತ್ಯ ಕಾರ್ಯವನ್ನು ನಾನು ಅರಿತುಕೊಂಡು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಬ ಜನಿಸಿ ಬಂದಂಥ ಮನುಷ್ಯಕುಮಾರನ ಆಗಿರುವಂಥ ಯೇಸು ಕ್ರಿಸ್ತನನ್ನು ಹತ್ತೊಂಬತ್ತು ನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ನಾನು ಯೇಸು ಸ್ವಾಮಿಯನ್ನು ನನ್ನ ಸ್ವಂತ ರಕ್ಷಣೆಗೆ ಅಂಗೀಕಾರ ಮಾಡಿಕೊಂಡವನಾಗಿ ಆತನ ಮೇಲೆ ನಂಬಿಕೆ ಇಟ್ಟು ನಾನು ಸ್ವೀಕಾರ ಮಾಡಿಕೊಂಡೇನು. ಅವಾಗ ನನ್ನಲ್ಲಿರುವಂತಹ ಆ ಆದಿಯಿಂದಲೂ ಆ ಸೈತಾನನ ಒಂದೊಂದು ಕೆಲಸಗಳನ್ನು ನನ್ನಿಂದ ಅದು ದೂರ ಹೋಗುತ್ತಾ ಯೇಸು ಸ್ವಾಮಿ ನನ್ನ ಒಳಗಡೆ ಬಂದು ಹುಟ್ಟಿ ಬಂದು ಆತನಲ್ಲಿರುವಂತಹ ಒಂದು ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರೇರೇಪಿಸಲ್ಪಟ್ಟು ಇವತ್ತು ಕೂಡ ಆತನ ಒಂದು ನಿತ್ಯ ಜೀವದಲ್ಲಿ, ನಿತ್ಯ ಕಾರ್ಯಗಳಲ್ಲಿ, ಸತ್ಕಾರ್ಯಗಳಲ್ಲಿ ಮುಂದೆ ಮುಂದೆ ಸಾಗುತ್ತಾ ಈ ಒಂದು ಕಾರ್ಯವನ್ನು ತಮ್ಮೊಟ್ಟಿಗೆ ಸಾರುವುದಕ್ಕೋಸ್ಕರವಾಗಿಯೇ ಈ ಒಂದು ಕ್ರಿಸ್ಮಸ್ಸಿನ ಒಂದು ನಿಜವಾದಂಥ ಒಂದು ಆ ಉದ್ದೇಶವನ್ನು ಅರಿತವನಾಗಿ ಆ ಮಹಾ ಉದ್ದೇಶವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವುದಕ್ಕೆ ಸಹಾಯವಾಯಿತು. ಹಾಗಾಗಿ ಇನ್ನು ಯೇಸು ಸ್ವಾಮಿ ಆ ಬೆಳಕು ಅಥವಾ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಹುಟ್ಟಿ ಬಂದರೂ ಕೂಡ ಆ ಒಂದು ಸತ್ಯವನ್ನು ಅರಿತರೂ ಕೂಡ ಇನ್ನು ಅನೇಕರು ಆ ಒಂದು ಸೈತನನ ಪಾಪಗಳಲ್ಲೇ ಅವರು ಮಾಡುತ್ತಾ ಅವರು ನಿತ್ಯ ಒಂದು ನರಕಕ್ಕೆ ಅಥವಾ ನಿತ್ಯ ಮರಣಕ್ಕೆ ಪಾತ್ರ ಆಗ್ತಿರುವುದನ್ನು ನೋಡುವಾಗ ತುಂಬಾ ಒಂದು ವೇದನೆ ಆಗ್ತದೆ ಮನಸ್ಸಿಗೆ. ಹಾಗಾಗಿ ಆತನ ಒಂದು ಮಹಾ ಉದ್ದೇಶವನ್ನು ನಾವು ಅರಿತು ನಿಜವಾದಂಥ ಒಂದು ಕ್ರಿಸ್ಮಸ್ಸನ್ನು ಅಂತಂದರೆ ಯೇಸು ಸ್ವಾಮಿಯನ್ನು ಆ ತಂದೆಯಾಗಿರುವಂಥ ದೇವರು ಈ ಭೂಮಿಗೆ ಯೇಸು ಸ್ವಾಮಿಯನ್ನು ಕಳಿಸಲ್ಪಟ್ಟಿರುವಂಥ ಹಿಂದಿನ ಒಂದು ಮಹಾ ಉದ್ದೇಶ, ಆದಿಂದಲೂ ಸೈತಾನನು ಆ ಪಾಪಗಳನ್ನು ಪಾಪ ಮಾಡೋನಾಗಿದ್ದು ಅವನು ಸೈತಾನನು ತನ್ನ ಕೆಲಸಗಳನ್ನು ಮಾಡೋದಕ್ಕೆ ಪ್ರೇರೇಪಿಸಿ ಅನೇಕನ ತನ್ನ ಕಡೆಗೆ, ತನ್ನ ನರಕದ ಕಡೆಗೆ ಎಳೆದು ಹೋಗ್ತಿರುವಂಥವರನ್ನು ಆ ಕೆಲಸಗಳನ್ನು ಲಯ ಮಾಡೋದಕ್ಕೋಸ್ಕರವಾಗಿಯೇ ಆ ಒಂದು ದೇವಕುಮಾರನು ಮನುಷ್ಯಕುಮಾರನಾಗಿ ಈ ಭೂಮಿಯಲ್ಲಿ ಆತನು ಪ್ರತ್ಯಕ್ಷನಾದನು. ಇದುವೇ ಒಂದು ಮಹಾ ಉದ್ದೇಶವಾಗಿದೆ. ಹಾಗಾಗಿ ಈ ಉದ್ದೇಶವನ್ನು ನಾನು, ನನ್ನ ಕುಟುಂಬದವರು, ನನ್ನ ಸ್ನೇಹಿತರು, ನಾವೆಲ್ಲರೂ ಕೂಡ ಅದನ್ನು ಅರಿತುಕೊಂಡವರಾಗಿ ನಾವುಗಳು ಕೂಡ ಆ ಒಂದು ಪಾಪಗಳನ್ನು ಅಥವಾ ಸೈತಾನನ ಕೆಲಸಗಳನ್ನು ಸಂಪೂರ್ಣವಾಗಿ ಬಿಟ್ಟು ಮತ್ತು ನೀತಿ ಅಥವಾ ಸತ್ಕಾರ್ಯಗಳನ್ನು ಮಾಡುತ್ತಾ ನಾವು ಹೋಗುವುದಾದರೆ ಅದರ ಮೂಲಕವಾಗಿ ದೇವರು ನಿಜವಾಗಲೂ ಮಹಿಮೆ ಹೊಂದುವಂತನಾಗಿದ್ದಾನೆ ಮತ್ತು ಅಂಥವರ ಒಂದು ಆರಾಧನೆಯನ್ನು ದೇವರು ಸ್ವೀಕರಿಸುವಂತನಾಗಿದ್ದಾನೆ. ಆತನು ಸ್ವೀಕರಿಸಿ ನಂತರ ಅಂಥವರಿಗೆ ದೇವರು ಆತನು ಏನು ಆಶೀರ್ವಾದ ಆತನು ಕೊಡಬೇಕು ಎಂಬುದಾಗಿ ನಿಶ್ಚಯಿಸಿ ಆತನು ನಮ್ಮನ್ನು ಮುನ್ನಡೆಸುವಂತನಾಗಿದ್ದಾನೆ. ಈ ರೀತಿಯ ಒಂದು ನಿಜವಾದಂಥ ಒಂದು ಕ್ರಿಸ್ಮಸ್ಸನ್ನು ಅಂತಂದರೆ ಆತನು ಹುಟ್ಟಿ ಬಂದಂಥ ಮಹಾ ಉದ್ದೇಶನ ಅರಿತವರಾಗಿ ನಾವು ಸತ್ಕಾರ್ಯಗಳನ್ನು ಮಾಡುತ್ತಾ ನಾವುಗಳು ನಿತ್ಯ ಜೀವಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ ಎಂಬುದಾಗಿ ಹೇಳುತ್ತಾ ಈ ಕಿರು ಕ್ರಿಸ್ಮಸ್ ಸಂದೇಶವನ್ನು ತಮ್ಮೊಟ್ಟಿಗೆ ಸಾರುವುದಕ್ಕೆ ಕೃಪೆ ಮಾಡಿಕೊಟ್ಟಂಥ ದೇವರಿಗೆ ಮಹಿಮೆ ಉಂಟಾಗಲಿ. ಓಕೆ, ನಾವೆಲ್ಲರೂ ಕೂಡ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಒಳ್ಳೆಯ ದೇವರೇ, ನೀನು ಬಂದಿರುವಂಥ ಒಂದು ಮಹಾ ಉದ್ದೇಶವು ಆದಿಯಿಂದಲೂ ಸೈತಾನನು ಅವನು ಪಾಪ ಮಾಡುವನಾಗಿದ್ದು ಅವನು ಸೈತಾನನ ಕೆಲಸಗಳನ್ನೇ ಮಾಡ್ತಾ ಇರುವಂಥ ಮಾನವರಾಗಿರುವಂಥ ನಮಗೋಸ್ಕರವಾಗಿ ನೀನು ದೇವಕುಮಾರನಾಗಿದ್ದರು ನೀನು ಮನುಷ್ಯ ಕುಮಾರನಾಗಿ ಸೈತಾನನ ಎಲ್ಲ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವಾಗಿಯೇ ಪ್ರತ್ಯಕ್ಷವಾಗಿ ಬಂದಂಥ ನನ್ನ ದೇವರೇ, ನಿಮಗೆ ಸ್ತೋತ್ರ. ಈಗ ಸ್ವಾಮಿ ಕರ್ತನೆ, ಈ ಮಾತುಗಳನ್ನು ಕೇಳಿರುವಂತಹ ನನ್ನ ಆತ್ಮೀಯ ಸಹೋದರ ಸಹೋದರಿಯರು ತಮ್ಮ ಹೃದಯವನ್ನು ಇನ್ನೊಂದು ಸಾರಿ ನಿಮ್ಮನ್ನು ಸ್ವೀಕಾರ ಮಾಡಿಕೊಂಡು ಆ ಸೈತಾನನ ಎಲ್ಲ ಕಾರ್ಯಗಳನ್ನು ನಿಮ್ಮೊಂದಿಗೆ ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪದೊಂದಿಗೆ ಮತ್ತೆ ನಿಮ್ಮನ್ನು ಸ್ವೀಕಾರ ಮಾಡಿಕೊಂಡು ಅಂಗೀಕಾರ ಮಾಡಿಕೊಂಡು ಅವರು ಸ್ವಾಮಿ ಉಳಿದಿರುವಂಥ ಆಯುಷ್ಕಾಲವು ದೇವ ನಿಮಗೆ ಮಹಿಮೆ ತರುವಂತಹ ನಿಮ್ಮನ್ನು ಸ್ವಾಮಿ ಹೊಂದಿ ಆರಾಧನೆ ಮಾಡುವಂಥ ಒಂದು ಕಾರ್ಯಗಳಲ್ಲಿ ನಿನ್ನ ಮಕ್ಕಳು ಮುಂದೆ ಸಾಗೋದಕ್ಕೆ ನಮ್ಮೊಟ್ಟಿಗೆ ಇನ್ನೊಂದು ಸಾರಿ ಮಾತನಾಡಿ ನಮ್ಮನ್ನು ಬಲಪಡಿಸೋದಕ್ಕಾಗಿ ನಿಮಗೆ ಸ್ತೋತ್ರ. ಈ ಮಹಾ ಉದ್ದೇಶವನ್ನು ಇನ್ನೊಂದು ಸಾರಿ ನಾವು ಜ್ಞಾಪಕ ಮಾಡಿಕೊಂಡು ಸತ್ಯದಲ್ಲಿ ನಿಲ್ಲುವುದಕ್ಕೆ ಕೃಪೆ ಮಾಡಿಕೊಟ್ಟು ನಿತ್ಯ ಜೀವಕ್ಕೆ ನಮ್ಮನ್ನು ಸ್ಥಿರಪಡಿಸೋದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಮಾಡುತ್ತಾ ಈ ಪ್ರಾರ್ಥನೆಯನ್ನು ಪ್ರಭುವಾದ ಯೇಸು ಕ್ರಿಸ್ತನ ಪಾದಗಳನ್ನು ಒಪ್ಪಿಸಿ ನಾವು ಪ್ರಾರ್ಥಿಸ್ತೀವಿ ಜೀವನ ತಂದೆಯೇ, ಆಮೇನ್, ಆಮೇನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೊಂದು ಸಾರಿ ನಿಮ್ಮೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಾರ್ದಿಕ ಶುಭಾಶಯಗಳು, ವಂದನೆಗಳು. God bless you.